Friends, MR Alerts in Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಈ ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ಸಾಕಷ್ಟು ಅಭ್ಯರ್ಥಿಗಳ ಕಾಯ್ತಾ ಇರುವಂಥ ಒಂದು ಹುದ್ದೆ ಯಾವುದಪ್ಪ ಅಂದರೆ ಇಂಡಿಯನ್ ಆರ್ಮಿ Agniveer ಹುದ್ದೆಗಾಗಿ ಸಾಕಷ್ಟು ಜನ ಅಭ್ಯರ್ಥಿಗಳು ಕಾಯ್ತಾ ಇದ್ರು. ಅಂಥವರಿಗೆ ಈ ಒಂದು ವಿಡಿಯೋ ಸಿಹಿ ಸುದ್ದಿನೇ ಅಂತ ಹೇಳ್ಬೋದು. ಮಿಸ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ, ಅದಕ್ಕಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಏನಾದರೂ ನಿಮಗೆ ಡೌಟ್ ಇದ್ದರೂ ನೀವು ಕಮೆಂಟ್ ಮಾಡಿ ಸಂಪೂರ್ಣ ಮಾಹಿತಿಯನ್ನು ಪಡ್ಕೋಬೋದು. ಹಾಗೆ ಏನಪ್ಪ ಅಂದರೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕಂದರೆ ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ಥಟ್ಟಂತ ನೋಟಿಫಿಕೇಶನ್ ಬರುತ್ತೆ. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಸ್ಗಳಿಗೆ, ಅಂದರೆ ಯಾರ್ಯಾರು ಇಂಡಿಯನ್ ಆರ್ಮಿ Agniveer ಹುದ್ದೆಗಾಗಿ ಕಾಯ್ತಾ ಇದ್ರು ಅಂಥವರಿಗೆ ವಿಡಿಯೋ ಶೇರ್ ಮಾಡಿ, ಅವರಿಗೆ ತುಂಬ ಸಹಾಯವಾಗುತ್ತೆ. ಈ ವಿಡಿಯೋದಲ್ಲಿ ನಿಮಗೆ ಇಂಡಿಯನ್ ಆರ್ಮಿ Agniveer ಈ ಹುದ್ದೆಯ ಒಂದು ಅಪ್ಲಿಕೇಶನ್ ಸ್ಟಾರ್ಟಿಂಗ್ ಡೇಟ್ ಯಾವಾಗ, ಹಾಗೆ ಯಾವ್ಯಾವ ರೀತಿ ನಿಮಗೆ ಒಂದು ಎಲಿಜಿಬಿಲಿಟಿಯನ್ನು ಇಟ್ಟಿದ್ದಾರೆ ಮತ್ತು ಶೈಕ್ಷಣಿಕ ಅರ್ಹತೆ ಎಷ್ಟು, ಸಂಪೂರ್ಣ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಮಿಸ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು ನೇಮ್ ಆಫ್ ಪೋಸ್ಟ್, ಅಂದರೆ ಹುದ್ದೆ ಹೆಸರನ್ನ ಇಲ್ಲಿ ನಿಮಗೆ ನೋಡ್ತಾ ಇರ್ಬೋದು. Join Indian Army Agniveer CEE registration online form 2025-26. ಹಾಗೆ ಇಲ್ಲಿ ಪೋಸ್ಟ್ ಡೇಟ್ ಬಂದುಬಿಟ್ಟು ಅಂದರೆ ಈಗ ಬಿಡುಗಡೆ ಮಾಡಿದ್ದು 8 ಮಾರ್ಚ್ 2025. ಏನಪ್ಪ ಅಂದರೆ ಈ ಒಂದು ಅಫಿಷಿಯಲ್ PDFನ್ನು ಬಿಡುಗಡೆ ಮಾಡಿದ್ದಾರೆ. ಹಾಗೆ ಇಲ್ಲಿ ಶಾರ್ಟ್ ಇನ್ಫಾರ್ಮೇಷನ್ ಏನಪ್ಪ ಅಂದರೆ all eligible and interested candidates can read full notification before online now in the given link below. ಅಂದರೆ ನೀವು ಅಪ್ಲಿಕೇಶನ್ ಹಾಕುವ ಮುಂಚೆ ಸಂಪೂರ್ಣವಾಗಿ ಮಾಹಿತಿನ ತಿಳ್ಕೊಂಡು ಅಪ್ಲಿಕೇಶನ್ ಹಾಕಿ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಈಗ ಇಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. Army Agnipath Agniveers rally recruitment 2025-26 ಅಂತ ಇಲ್ಲಿ ಕಾಣ್ತಾ ಇರ್ಬೋದು. ನಿಮಗೆ ತೋರಿಸ್ತೀನಿ ನೋಡಿ, ಇದೊಂದು ಪ್ರಾರಂಭ ಆಗಿದೆ. ಇಲ್ಲಿ ಅಪ್ಲಿಕೇಶನ್ ಫೀಸ್ ಬಂದುಬಿಟ್ಟು ನೋಡಿ, ಜನರಲ್, OBC, EWS ಕ್ಯಾಂಡಿಡೇಟ್ಸ್ಗಳಿಗೆ ₹250 ಇರುತ್ತೆ. ಹಾಗೆ SC ST ಕ್ಯಾಂಡಿಡೇಟ್ಸ್ಗಳಿಗೆ ₹250 ಇರುತ್ತೆ. ಪೇಮೆಂಟ್ ಮೋಡ್ ಬಂದುಬಿಟ್ಟು ನೀವು ಆನ್ಲೈನ್ ಮುಖಾಂತರ ಮಾತ್ರ ಅರ್ಜಿ ಶುಲ್ಕವನ್ನು ಸಲ್ಲಿಸಲು ಅವಕಾಶ ಇರುತ್ತೆ. ಹಾಗೆ ಇಲ್ಲಿ ಏನಪ್ಪ ಅಂದರೆ ಇಂಪಾರ್ಟೆಂಟ್ ಡೇಟ್ಸ್ ಇದ್ದಾವೆ ನೋಡಿ. ಅಂದರೆ ಮೊದಲಿಗೆ ಏನಪ್ಪ ಅಂದರೆ ರಿಜಿಸ್ಟ್ರೇಷನ್ ಸ್ಟಾರ್ಟಿಂಗ್ ಡೇಟ್ ಏನಪ್ಪ ಅಂದರೆ ಮಾರ್ಚ್ 2025. ಅಂದರೆ ಯಾವುದೇ ಕಾರಣಕ್ಕೂ ಮುಂದೂಡಲಾಗುವುದಿಲ್ಲ. ಈಗ ಮಾರ್ಚ್ ಏನಪ್ಪ ಅಂದರೆ ಇದೇ ತಿಂಗಳು ಇವತ್ತೆಷ್ಟಪ್ಪ ಅಂದರೆ 9/3/2025. ಅಂದರೆ ಇದೇ 2025 ಮಾರ್ಚ್ ತಿಂಗಳಲ್ಲಿಯೇ ಈ ಒಂದು ಹುದ್ದೆಯ ಏನಪ್ಪ ಅಂದರೆ ರಿಜಿಸ್ಟ್ರೇಷನ್ ಅಂದರೆ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುವ ದಿನಾಂಕ ಪ್ರಾರಂಭ ಆಗುತ್ತೆ. ಹಾಗೆ ಇಲ್ಲಿ ಲಾಸ್ಟ್ ಡೇಟ್ ಕೂಡ ಕೊಟ್ಟಿಲ್ಲ, ಲಾಸ್ಟ್ ಡೇಟ್ ಇನ್ನೂ ಬಿಡುಗಡೆ ಆಗಿಲ್ಲ. ಎಕ್ಸಾಮ್ ಡೇಟ್ ಕೂಡ ಕೊಟ್ಟಿಲ್ಲ, ಅಡ್ಮಿಟ್ ಕಾರ್ಡ್ ಕೂಡ ಬರುತ್ತೆ. ಹಾಗೆ ರ್ಯಾಲಿ ಡೇಟ್ ಕೂಡ ಇಲ್ಲಿ ಕೊಟ್ಟಿಲ್ಲ. ಅಂದರೆ ನೀವೇನಪ್ಪ ಅಂದರೆ ಎಕ್ಸಾಮ್ ಪಾಸ್ ಆದ ನಂತರ ನಿಮಗೆ ರ್ಯಾಲಿ ಡೇಟ್ ಆಗಿರ್ಬೋದು, ರ್ಯಾಲಿ ಅಡ್ಮಿಟ್ ಕಾರ್ಡ್ ಆಗಿರ್ಬೋದು ಬಿಡುಗಡೆ ಆಗುತ್ತೆ. ಇಲ್ಲಿ ನಿಮ್ಗೆ ಏನಪ್ಪ ಅಂದರೆ ಇನ್ನೊಮ್ಮೆ ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸುವ ಏನಪ್ಪ ಅಂದರೆ ದಿನಾಂಕ ಬಿಡುಗಡೆ ಆದ ತಕ್ಷಣ ನಿಮಗೆ ಇದೇ ಚಾನಲ್ನಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಈಗ ಇಲ್ಲಿ ಏನಪ್ಪ ಅಂದರೆ ಮಾರ್ಚ್ ಇನ್ನೊಂದು ವಾರ ಆಗ್ಬೋದು, ಬಿಡುಗಡೆ ಮಾಡುವ ಸಾಧ್ಯತೆ ಇದೆ. ಇಲ್ಲಿ ನಂತರ ನೋಡ್ತಾ ಹೋಗಿ, ಏಜ್ ಲಿಮಿಟ್ ಯಾವ ಯಾವ ರೀತಿ ಇದೆ ಅಂತ ನೋಡ್ತಾ ಹೋಗಿ. Agniveer GD technical assistant tradesman ಹುದ್ದೆಗಳಿಗೆ 17.5 ವರ್ಷದಿಂದ 21.5 ವರ್ಷದವರೆಗೆ ಇಲ್ಲಿ ಅವಕಾಶವನ್ನು ನೀಡಲಾಗಿದೆ. ಅಂದರೆ ನೋಡ್ತಾ ಹೋಗಿ, ಇಲ್ಲಿ 1-10-2004ರಿಂದ ಹಿಡಿದು 1-4-2008ರವರೆಗೆ ಇರತಕ್ಕಂಥ ಅಭ್ಯರ್ಥಿಗಳು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಲು ಅವಕಾಶ ಇರುತ್ತೆ. ನಂತರ ಸೋಲ್ಜರ್ ಟೆಕ್ನಿಕಲ್ ಹುದ್ದೆಗೆ ನೋಡ್ತಾ ಹೋಗಿ, 17.5 ವರ್ಷದಿಂದ 23.5 ವರ್ಷದವರೆಗೆ ಅರ್ಜಿಯನ್ನು ಸಲ್ಲಿಸಲು ಅವಕಾಶವನ್ನು ಕೊಟ್ಟಿದ್ದಾರೆ. ಇಲ್ಲಿ ಕೂಡ ಏನಪ್ಪ ಅಂದರೆ 1-10-2002ರಿಂದ 1-4-2008ರವರೆಗೆ ಇರತಕ್ಕಂಥ ಅಭ್ಯರ್ಥಿಗಳು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ನಂತರ ಏನಪ್ಪ ಅಂದರೆ ಸೆಪಾಯ್ ಫಾರ್ಮಾ ಈ ಹುದ್ದೆಗೆ 19 ವರ್ಷದಿಂದ 25 ವರ್ಷದವರೆಗೆ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಲು ಅವಕಾಶ ಕೊಟ್ಟಿದ್ದಾರೆ. 1-10-2000ದಿಂದ ಹಿಡಿದು 1-4-2006ರವರೆಗೆ ಇರತಕ್ಕಂಥ ಅಭ್ಯರ್ಥಿಗಳು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೆ JCO religious teacher ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ನೋಡಿ, 27 ವರ್ಷದಿಂದ 34 ವರ್ಷದ ಒಳಗೆ ಇರತಕ್ಕಂಥ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದು. ಏನಪ್ಪ ಅಂದರೆ ನಿಮಗೆ ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ಏನಪ್ಪ ಏನಾದರೂ ಡೌಟ್ ಇದ್ದರೆ, ಅಂದರೆ ನಿಮ್ಮ ಏಜ್ ಎಷ್ಟಿದೆ ಅಂತ ಗೊತ್ತಿಲ್ಲದಿದ್ದರೆ, ಇಲ್ಲಿ ಏಜ್ ಕ್ಯಾಲ್ಕುಲೇಟರ್ ಅಂತ ಒಂದು ಏನು ಆಪ್ಷನ್ ಕೊಟ್ಟಿದ್ದಾರೆ. ಅದರ ಪಕ್ಕದಲ್ಲಿ ಒಂದು ಕ್ಲಿಕ್ here ಅಂತ ಲಿಂಕ್ ಇರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿ ನೀವು ಏಜ್ ಕ್ಯಾಲ್ಕುಲೇಟರ್ನ ಏನು ಚೆಕ್ ಮಾಡ್ಕೋಬೋದು. ಈ ಲಿಂಕ್ ಬೇಕಂದರೆ ನಾನು ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ ಚೆಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ state wise latest Indian Army Agniveer latest ರಿಕ್ರೂಟ್ಮೆಂಟನ್ನು ನೋಡ್ತಾ ಹೋದರೆ, ಇನ್ನೂ ಕೂಡ ಯಾವುದೇ ರಾಜ್ಯದಿಂದ ಏನಪ್ಪ ಅಂದರೆ ಆನ್ಲೈನ್ ಸ್ಟಾರ್ಟಿಂಗ್ ಡೇಟ್ ಮತ್ತು ಆನ್ಲೈನ್ ಏನಪ್ಪ ಅಂದರೆ ಅಪ್ಲಿಕೇಶನ್ ಎಂಡ್ ಡೇಟ್ ಯಾವುದೇ ರೀತಿ ಇಲ್ಲಿ ಡೇಟನ್ನು ಬಿಡುಗಡೆ ಮಾಡಿಲ್ಲ. ಇದೇ ತಿಂಗಳಲ್ಲಿ ಮಾಡ್ತಾರೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಮಾಡಿದ ತಕ್ಷಣ ನಿಮಗೆ ಇದೇ ಚಾನಲ್ನಲ್ಲಿ ಸಂಪೂರ್ಣ ಮಾಹಿತಿಯೊಂದಿಗೆ ವಿಡಿಯೋ ಮಾಡ್ತೀನಿ. ಸೊ ಇಲ್ಲಿ ಏನಪ್ಪ ಅಂದರೆ Agniveer ಜನರಲ್ ಡ್ಯೂಟಿ ಅಂದರೆ Agniveer GD ಹುದ್ದೆಗೆ ನೀವು ಯಾವ ರೀತಿ ಎಲಿಜಿಬಿಲಿಟಿ ಇದ್ದರೆ ಮಾತ್ರ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಹೇಳ್ತೀನಿ ನೋಡಿ. 10ನೇ ತರಗತಿಯಲ್ಲಿ ನೀವು 45 ಮಾರ್ಕ್ಸ್ ಪಡೆದುಕೊಂಡು ಮಿನಿಮಮ್ ಏನಪ್ಪ ಅಂದರೆ ಒಂದೊಂದು ಸಬ್ಜೆಕ್ಟ್ನಲ್ಲಿ 33% ಅಂಕಗಳನ್ನು ಪಡ್ಕೊಂಡಿರಬೇಕು. ಹಾಗೆ ಫಿಸಿಕಲ್ನಲ್ಲಿ ಏನಪ್ಪ ಅಂದರೆ ಗ್ರೂಪ್ 1 169 ಸೆಂಟಿಮೀಟರ್ ಇರಬೇಕು, ಚೆಸ್ಟ್ 77 ಸೆಂಟಿಮೀಟರ್ ಇರಬೇಕು, ಎಕ್ಸ್ಪ್ಯಾಂಡೇಷನ್ ಮಾಡಿದರೆ 5 ಸೆಂಟಿಮೀಟರ್ ಆಗಬೇಕು. ಹಾಗೆ ರನ್ನಿಂಗ್ ಏನಪ್ಪ ಅಂದರೆ 1.6 ಅಂದರೆ ಒಂದು 1600 ಮೀಟರ್ ರನ್ನಿಂಗ್ ಇರುತ್ತೆ 5 ನಿಮಿಷ 45 ಸೆಕೆಂಡ್ಗಳಲ್ಲಿ, ಇದಕ್ಕೆ 60 ಮಾರ್ಕ್ಸ್. ಹಾಗೆ ಪುಲಪ್ಸ್ 10 ಪುಲಪ್ಸ್ಗಳನ್ನು ಹೊಡೆದ್ರೆ 40 ಮಾರ್ಕ್ಸ್ ಇರುತ್ತೆ. ಹಾಗೆ 9 ಫೂಟ್ ಡಿಚ್ಚನ್ನು ಹೊಡೆದ್ರೆ ಏನಪ್ಪ ಅಂದರೆ ಕ್ವಾಲಿಫೈ ಆಗ್ತೀರಾ. ಇಲ್ಲಿ ಜಿಗ್ಜಾಗ್ ಬ್ಯಾಲೆನ್ಸ್ ಕೂಡ ಇರುತ್ತೆ, ಇದಕ್ಕೂ ಕೂಡ ಕ್ವಾಲಿಫೈ ಆಗ್ತೀರಾ.
ಹಾಗೆ ಇಲ್ಲಿ ಮುಂದೆ ನೋಡ್ತಾ ಹೋಗಿ, Agniveer ಟೆಕ್ನಿಕಲ್ ಹುದ್ದೆಗೆ ನೋಡ್ತಾ ಹೋದರೆ ಇಲ್ಲಿ 10+2 intermediate exam science stream with physics, chemistry, maths and English with minimum 50 marks in aggregate and 40 marks in each subject. ಅಂದರೆ ಏನಪ್ಪ, ಇಲ್ಲಿ ನೀವು 10+2 ಅಂದರೆ 12ನೇ ತರಗತಿಯಲ್ಲಿ ನೀವು ಸೈನ್ಸ್ನಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್ ಜೊತೆಗೆ ಇಂಗ್ಲೀಷ್ನಲ್ಲಿ ಕೂಡ 50% ಅಂಕಗಳನ್ನು ಪಡೆದುಕೊಂಡು, ಏನಪ್ಪ ಅಂದರೆ 40% ಈಚ್ ಸಬ್ಜೆಕ್ಟ್, ಅಂದರೆ ಒಂದು ಸಬ್ಜೆಕ್ಟಿಗೆ 40% ಅಂಕಗಳನ್ನ ಪಡೆದುಕೊಂಡು ಪಾಸಾಗಿರಬೇಕು. ಅಂದರೆ ಮಾತ್ರ Agniveer ಟೆಕ್ನಿಕಲ್ ಹುದ್ದೆಗೆ ಅರ್ಜಿನ ಸಲ್ಲಿಸಲು ಅವಕಾಶ ಇರುತ್ತೆ. ಹಾಗೆ ಇಲ್ಲಿ ಎಲಿಜಿಬಿಲಿಟಿ ಕ್ರೈಟೇರಿಯಾ ನೋಡ್ತಾ ಹೋಗಿ, ಹೈಟ್ 162 ಸೆಂಟಿಮೀಟರ್ ಇರಬೇಕು. ಹಾಗೆ ಚೆಸ್ಟ್ 77 ಸೆಂಟಿಮೀಟರ್, ಎಕ್ಸ್ಪ್ಯಾಂಡ್ 5 ಸೆಂಟಿಮೀಟರ್ ಆಗಬೇಕು. ರನ್ನಿಂಗ್ 1600 ಮೀಟರ್, ಇದು ಕೂಡ ಸೇಮ್, ಏನಪ್ಪ ಅಂದರೆ 5 ನಿಮಿಷ 45 ಸೆಕೆಂಡ್ ಇರುತ್ತೆ. ಹಾಗೆ ಪುಲಪ್ಸ್ 10 10 10, ಏನಪ್ಪ ಅಂದರೆ 10 ಪುಲಪ್ಸನ್ನು ಹೊಡಿಬೇಕು. ಹಾಗೆ 9 ಫುಟ್ ಡಿಚ್ ಇರುತ್ತೆ, ಜಿಗ್ಜಾಗ್ ಬ್ಯಾಲೆನ್ಸ್ ಕೂಡ ಇರುತ್ತೆ. ನಂತರ ಇಲ್ಲಿ Agniveer office assistant store keeper technical ನೋಡ್ತಾ ಹೋದರೆ 10+2 ಅಂದರೆ ಈಗ ನೋಡ್ತಾ ಹೋಗಿ, 12ನೇ ತರಗತಿಯಲ್ಲಿ ಏನಪ್ಪ ಅಂದರೆ 60% ಅಂಕಗಳೊಂದಿಗೆ ಮಿನಿಮಮ್ ಒಂದೊಂದು ಸಬ್ಜೆಕ್ಟ್ಗೆ 50% ಅಂಕಗಳನ್ನು ಪಡೆದುಕೊಂಡಿರಬೇಕು. ಇದರ ನಂತರ ಇಂಗ್ಲೀಷ್ ಮತ್ತು ಮ್ಯಾಥ್ಸ್ ಅಥವಾ ಅಕೌಂಟ್ ಬುಕ್ ಕೀಪಿಂಗ್ ಏನಪ್ಪ ಅಂದರೆ ಇನ್ನು CL 12 11 ಇನ್ನು ಮೆಂಡೇಟ್ರಿ ಅಂತ ಇಲ್ಲಿ ಕೊಟ್ಟಿದ್ದಾರೆ, ಕಂಪಲ್ಸರಿ ಅಂತ ಕೊಟ್ಟಿದ್ದಾರೆ. ಹಾಗೆ ಫಿಸಿಕಲ್ ಏನಪ್ಪ ಅಂದರೆ ಹೈಟ್ 162 ಸೆಂಟಿಮೀಟರ್ ಇರಬೇಕು, ಚೆಸ್ಟ್ 177 ಇರಬೇಕು, ಎಕ್ಸ್ಪ್ಯಾಂಡೇಷನ್ ಕೂಡ 5 ಸೆಂಟಿಮೀಟರ್ ಇರುತ್ತೆ. ರನ್ನಿಂಗ್ ಏನಪ್ಪ ಅಂದರೆ 1600 ಮೀಟರ್ 5 ನಿಮಿಷ 45 ಸೆಕೆಂಡ್ಗಳಲ್ಲಿ. ಹಾಗೆ ಪುಲಪ್ಸ್ 10 10 ಸಾರಿ ಹೊಡಿಬೇಕು. ನಂತರ 9 ಫೀಟ್ ಡಿಚ್ ಇರುತ್ತೆ ಮತ್ತು ಜಿಗ್ಜಾಗ್ ಬ್ಯಾಲೆನ್ಸ್ ಇರುತ್ತೆ. Agniveer ಟ್ರೇಡ್ಸ್ಮನ್ 10th pass ಆದವರಿಗೆ ನೋಡ್ತಾ ಹೋಗಿ, ಇಲ್ಲಿ 10ನೇ ತರಗತಿಯನ್ನು ಯಾವುದೇ ರಿಕಾಗ್ನೈಸೇಷನ್ ಬೋರ್ಡ್ನಿಂದ ಪಾಸ್ ಆಗಿರಬೇಕು. ನಂತರ ಈಚ್ ಸಬ್ಜೆಕ್ಟ್ ಅಂದರೆ ಪ್ರತಿ ಸಬ್ಜೆಕ್ಟ್ನಲ್ಲೂ 33% ಅಂಕಗಳನ್ನು ಪಡೆದಿರಬೇಕು. ನಂತರ ಇಲ್ಲಿ ಫಿಸಿಕಲ್ ಎಲಿಜಿಬಿಲಿಟಿ ನೋಡ್ತಾ ಹೋದರೆ 169 ಸೆಂಟಿಮೀಟರ್ ಹೈಟ್ ಇರಬೇಕು. ಹಾಗೆ ಚೆಸ್ಟ್ 77 ಸೆಂಟಿಮೀಟರ್ ಇರಬೇಕು, ಎಕ್ಸ್ಪಾಂಡೇಷನ್ 5 ಸೆಂಟಿಮೀಟರ್ ಆಗಬೇಕು. ರನ್ನಿಂಗ್ 1600 ಮೀಟರ್ ಏನಪ್ಪ ಅಂದರೆ 5 ನಿಮಿಷ 45 ಸೆಕೆಂಡ್ಗಳಲ್ಲಿ. ಹಾಗೆ ಪುಲಪ್ಸ್ 10 ಟೈಮ್ ಹೊಡಿಬೇಕು ಮತ್ತು 9 ಫೀಟ್ ಡಿಚ್ ಇರುತ್ತೆ ಮತ್ತು ಜಿಗ್ಜಾಗ್ ಬ್ಯಾಲೆನ್ಸ್ ಕೂಡ ಇರುತ್ತೆ. Agniveer ಟ್ರೇಡ್ಸ್ಮನ್ 8ನೇ ತರಗತಿ ಪಾಸಾದವರು ಅರ್ಜಿನ ಸಲ್ಲಿಸಬಹುದು. ನೋಡಿ, ಕ್ಲಾಸ್ 8th, 8ನೇ ತರಗತಿ ಪಾಸಾದವರು ಏನಪ್ಪ ಅಂದರೆ ಈ ಹುದ್ದೆಗೆ ಅರ್ಜಿನ ಸಲ್ಲಿಸಬಹುದು. ಅವರು 8ನೇ ತರಗತಿಯಲ್ಲಿ ಪಾಸಾಗಿದ್ದರೆ ಅವರು ಪ್ರತಿ ಸಬ್ಜೆಕ್ಟ್ನಲ್ಲಿ 33% ಅಂಕಗಳನ್ನು ಪಡೆದಿರಬೇಕು. ನಂತರ ಹೈಟ್ 169 ಸೆಂಟಿಮೀಟರ್ ಇರಬೇಕು, ಚೆಸ್ಟ್ 77 ಸೆಂಟಿಮೀಟರ್, ಇಲ್ಲಿ 5 ಸೆಂಟಿಮೀಟರ್ ಎಕ್ಸ್ಪ್ಯಾಂಡ್ ಆಗಬೇಕು. ನಂತರ ರನ್ನಿಂಗ್ 1600 ಮೀಟರ್ 5 ನಿಮಿಷ 45 ಸೆಕೆಂಡ್ಗಳಲ್ಲಿ ಮತ್ತು 10 ಪುಲ್ಅಪ್ಸನ್ನು ಹೊಡಿಬೇಕು. ನಂತರ 9 ಫುಟ್ ಡಿಚ್ ಇರುತ್ತೆ ಮತ್ತು ಜಿಗ್ಜಾಗ್ ಬ್ಯಾಲೆನ್ಸ್ ಕೂಡ ಇರುತ್ತೆ. ಇಲ್ಲಿ Agniveer in general duty women military police, ಇದು ಮಹಿಳೆಯರಿಗಾಗಿ ನೋಡ್ತಾ ಹೋಗಿ, 10ನೇ ತರಗತಿಯಲ್ಲಿ ಪಾಸಾಗಿದ್ದರೆ 45% ಅಂಕಗಳೊಂದಿಗೆ ಪಾಸಾಗಿರಬೇಕು. ನಂತರ ಇಲ್ಲಿ ಮಿನಿಮಮ್ ಒಂದೊಂದು ಸಬ್ಜೆಕ್ಟಿಗೆ 33% ಅಂಕಗಳನ್ನು ಪಡ್ಕೊಂಡಿರಬೇಕು. ಇಲ್ಲಿ ನಂತರ ಏನಪ್ಪ ಅಂದರೆ ನೋಡ್ತಾ ಹೋಗಿ, ಇಲ್ಲಿ ಇವರ ಒಂದು ಏನಪ್ಪ ಅಂದರೆ ಡ್ರೈವಿಂಗ್ ಲೈಸೆನ್ಸನ್ನು ಹೊಂದಿರಬೇಕು, ಮೋಟರ್ ಡ್ರೈವಿಂಗ್ ಲೈಸೆನ್ಸ್ ಹೊಂದಿರಬೇಕು. ಮತ್ತು ಇಲ್ಲಿ given preference for driver recruitments Indian Gorkhas. ಅಂದರೆ ಏನಪ್ಪ ಅಂದರೆ ಇವರು ಪ್ರಿಫರೆನ್ಸನ್ನು ಕೇವಲ ಡ್ರೈವಿಂಗಿಗೆ ಅಪ್ಲಿಕೇಶನ್ ಹಾಕಬೇಕು. ಕ್ಲಾಸ್ 10th simple pass ಅಂತ ಹೇಳಿದ್ದಾರೆ. ನಂತರ ಫಿಸಿಕಲ್ ಟೆಸ್ಟ್ ನೋಡ್ತಾ ಹೋಗಿ. Height 162 centimeter, long jump 10 foot ಇರುತ್ತೆ, ಹೈ ಜಂಪ್ 3 ಫುಟ್ ಇರುತ್ತೆ. ರನ್ನಿಂಗ್ 1600 ಮೀಟರ್ 7 ನಿಮಿಷ 30 ಸೆಕೆಂಡ್ಗಳಲ್ಲಿ, ಇದು ಮಹಿಳೆಯರಿಗೆ ಮಾತ್ರ. ಹಾಗೆ ಇಲ್ಲಿ ಸೆಫಾಯ್ ಫಾರ್ಮಾ ಅಂತ ಏನಿದೆ, ಇದನ್ನು ನೋಡ್ತಾ ಹೋಗಿ. 10+2 ಇಲ್ಲಿ D Pharma with minimum 55 marks in aggregate. ಅಂದರೆ ಏನಪ್ಪ ಅಂದರೆ 12ನೇ ತರಗತಿ ಮೇಲೆ ನೀವು ಏನಪ್ಪ ಅಂದರೆ ಡಿ ಫಾರ್ಮಾವನ್ನು ಮಿನಿಮಮ್ 50% ಅಂಕಗಳೊಂದಿಗೆ ಪಾಸಾಗಿದ್ದರೆ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ನೀವು ಅಕಸ್ಮಾತಾಗಿ ಬಿ ಫಾರ್ಮಾ ಮುಗಿಸಿದ್ರಪ್ಪ ಅಂದರೆ ಅಲ್ಲಿ 50% ಅಂಕಗಳಿಂದ ಪಾಸಾಗಿದ್ದರೆ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ನಂತರ ಇಲ್ಲಿ ಹೈಟ್ ನೋಡ್ತಾ ಹೋಗಿ, 169 ಸೆಂಟಿಮೀಟರ್ ಇರಬೇಕು. 77 ಸೆಂಟಿಮೀಟರ್ ಅಂಕಗಳಿಂದ ಇಲ್ಲಿ ಚೆಸ್ಟ್ 77 ಸೆಂಟಿಮೀಟರ್ ಇರಬೇಕು, ಎಕ್ಸ್ಪಾಂಡೇಷನ್ 5 ಸೆಂಟಿಮೀಟರ್. ರನ್ನಿಂಗ್ 1600 ಮೀಟರ್ ಇರಬೇಕು. ಹಾಗೆ 5 ಕಿಲೋಮೀಟರ್ 45 ಸೆಕೆಂಡ್ಗಳಲ್ಲಿ ಹೊಡಿಬೇಕು. ನಂತರ ಪುಲ್ಲಪ್ಸ್ ಕ್ವಾಲಿಫೈ ಆಗೋಕ್ಕಿರುತ್ತವೆ. ನಂತರ 9 ಫುಟ್ ಡಿಚ್ ಇರುತ್ತೆ, ಜಿಗ್ ಜಾಗ್ ಬ್ಯಾಲೆನ್ಸ್ ಕೂಡ ಇಲ್ಲಿ ಇರುತ್ತೆ. ನಂತರ ಸೋಲ್ಜರ್ ಟೆಕ್ನಿಕಲ್ ನರ್ಸಿಂಗ್ ಅಸಿಸ್ಟೆಂಟ್ ನೋಡ್ತಾ ಹೋಗಿ. 12ನೇ ತರಗತಿಯಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಮತ್ತು ಇಂಗ್ಲೀಷ್ನಲ್ಲಿ ಏನಪ್ಪ ಅಂದರೆ 50% ಅಂಕಗಳೊಂದಿಗೆ ಪಾಸಾಗಿರಬೇಕು. ಪ್ರತಿ ಸಬ್ಜೆಕ್ಟ್ಗೆ ಏನಪ್ಪ ಅಂದರೆ ನೀವು 40% ಅಂಕಗಳೊಂದಿಗೆ ಪಾಸಾಗಿದ್ದರೆ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಈ ಹುದ್ದೆಗೆ ಹೈಟ್ ಬಂದುಬಿಟ್ಟು 169 ಸೆಂಟಿಮೀಟರ್ ಇರುತ್ತೆ. ಹಾಗೆ ಚೆಸ್ಟ್ 77 ಸೆಂಟಿಮೀಟರ್ ವಿತ್ ಏನಪ್ಪ ಅಂದರೆ ಎಕ್ಸ್ಪಾಂಡೇಷನ್ 5 ಸೆಂಟಿಮೀಟ್ರ್. ಹಾಗೆ ರನ್ನಿಂಗ್ 1600 ಮೀಟರ್ ಇರುತ್ತೆ 5 ನಿಮಿಷ 45 ಸೆಕೆಂಡ್ಗಳಲ್ಲಿ. ಮತ್ತು ಪುಲ್ಲಪ್ಸ್ ನೀಡೆಡ್ ಟು ಕ್ವಾಲಿಫೈ. ಮತ್ತು ಏನಪ್ಪ ಅಂದರೆ 9 ಫುಟ್ ಡಿಚ್, ಜಿಗ್ಜಾಗ್ ಬ್ಯಾಲೆನ್ಸ್ ಕೂಡ ಇಲ್ಲಿ ಕ್ವಾಲಿಫೈ ಆಗೋಕ್ಕಿರುತ್ತೆ. ಇಲ್ಲಿ JCO religious teacher ಅಂತ ಇದು ಕೂಡ ಕೊಟ್ಟಿದ್ದಾರೆ. ಇದನ್ನು ನೀವು ನೋಡಿ, ಇಲ್ಲಿ ಹೈಟ್ ನೋಡ್ತಾ ಹೋಗಿ, ಜನರಲ್ 160 ಸೆಂಟಿಮೀಟರ್ ಇರಬೇಕು. ನಂತರ ಗೋರ್ಖಾಸ್ ಮತ್ತು ಲಡಾಖಿ ರೀಜಿಯನ್ ಇವರು 157 ಸೆಂಟಿಮೀಟರ್ ಹೊಂದಿದ್ದರೆ ಅರ್ಜಿಯನ್ನು ಸಲ್ಲಿಸಬಹುದು. ಚೆಸ್ಟ್ 77 ಸೆಂಟಿಮೀಟರ್. ಹಾಗೆ ರನ್ನಿಂಗ್ 1600 ಮೀಟರ್ 8 ನಿಮಿಷಗಳಲ್ಲಿ ಇರುತ್ತೆ. ಇಲ್ಲಿ ಫಸ್ಟ್ ಪೇಮೆಂಟ್ ನೋಡ್ತಾ ಹೋಗಿ, ಮಂತ್ಲಿ ಪ್ಯಾಕೇಜ್ 30,000 ಇರುತ್ತೆ. ನಿಮಗೆ ಕಟ್ಟಾಗಿ 21,000 ಬರುತ್ತೆ. 9,000 ಇದಾಗುತ್ತೆ, ಏನಪ್ಪ ಅಂದರೆ ಕಟ್ಟಾಗುತ್ತೆ. ಹಾಗೆ ಸೆಕೆಂಡ್ 33,000 ಬರುತ್ತೆ. ಇಲ್ಲಿ ₹23,100 ನಿಮ್ಮ ಕೈಗೆ ಬರುತ್ತೆ. ಹಾಗೆ ಮೂರನೇದು ₹36,500 ಪೇಮೆಂಟ್ ಇರುತ್ತೆ. ಇಲ್ಲಿ 25,000 ನಿಮಗೆ ಬರುತ್ತೆ. ನಂತರ ನಾಲ್ಕನೇ 40,000ದಲ್ಲಿ 28,000 ನಿಮ್ಮ ಕೈಗೆ ಬರುತ್ತೆ, 12,000 ಕಟ್ಟಾಗುತ್ತೆ. ಇಲ್ಲಿ ಫಿಸಿಕಲ್ ಫಿಟ್ನೆಸ್ ಟೆಸ್ಟ್ ಇಲ್ಲಿ ಎಲ್ಲ ಇರುತ್ತೆ. ನಿಮಗೆ ಏನಾದರೂ ಈ ಒಂದು ಹುದ್ದೆಯ ಬಗ್ಗೆ ಲಿಂಕ್ ಏನಪ್ಪ ಅಂದರೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡ್ಬೋದು. ಈ ವಿಡಿಯೋದಲ್ಲಿ ಇಷ್ಟ ಇರುತ್ತೆ. ವಿಡಿಯೋದಲ್ಲಿ ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಮತ್ತು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ತಟ್ಟಂತ ನೋಟಿಫಿಕೇಶನ್ ಬರುತ್ತೆ.